Hello friends, welcome back to the master channel. ಏನಪ್ಪ ವಿಷಯ ಅಂದರೆ, ನೀವು ಏನಾದರೂ ಫ್ರೀ ಫೈರ್ನಲ್ಲಿ ಫೇಸ್ಬುಕ್ ಅಕೌಂಟಿಂದ ಆಡ್ತಿದ್ರೆ, ಫೇಸ್ಬುಕ್ ಅಕೌಂಟ್ ಬೇಡ ನನಗೆ ಗೂಗಲ್ ಅಕೌಂಟ್ ಆಡಬೇಕಂತ ಅಂದ್ಕೊಂಡಿದ್ದವರಿಗೆ ನಾವು ಗೂಗಲ್ ಅಕೌಂಟ್ ಯಾವ ಥರ ಕ್ರಿಯೇಟ್ ಮಾಡೋದು ಅಂತಂದು ಹೇಳ್ಕೊಡ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಬನ್ನಿ ಸ್ಟಾರ್ಟ್ ಮಾಡುವ.
ಇವಾಗ ಬನ್ನಿ ಫ್ರೀ ಫೈರ್ ಓಪನ್ ಮಾಡೋಣ. ಇಲ್ಲಿ ಆಲ್ರೆಡಿ ನೋಡ್ಬೋದು ನೀವು, ನಾವು ಫೇಸ್ಬುಕ್ ಅಕೌಂಟಿಂದ login ಆಗಿನಿ. ಇವಾಗ ಕಿಕ್ಔಟ್ ಆಗಿ ಹೊರಗಡೆ ಬಂದು ಗೂಗಲ್ ಅಕೌಂಟ್ಲಿಂದ ಯಾವ ಥರ ಗೂಗಲ್ ಅಕೌಂಟ್ನ ಕ್ರಿಯೇಟ್ ಮಾಡಿ ಜಾಯ್ನ್ ಆಗೋದು ನೋಡೋಣ ಬನ್ನಿ. ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಕಿಕ್ಔಟ್ ಆದ್ವಿ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು ನೀವು ಗೆಸ್ಟ್ ಮತ್ತು ಇನ್ what Facebook ಅಂತ ಇದೆಯಲ್ಲ, ಇದನ್ನ ಅದನ್ನೆಲ್ಲ ಬಿಟ್ಟು ಇಲ್ಲಿ ಮೋರ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಬೋದು ನೀವು ಆಲ್ಮೋಸ್ಟ್ ಆಲ್ ಇಲ್ಲಿ login what Google ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ದಾದ್ಮೇಲೆ ನೀವು ಯಾವ ಅಕೌಂಟ್ಲಿಂದ login ಆಗ್ಬೇಕಂತ ಅಂದ್ಕೊಂಡಿದ್ದೀರಾ, ನಿಮ್ಮ ಅಕೌಂಟ್ ಇಲ್ಲಿ ಅಕೌಂಟ್ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಒಂದು ಅಕೌಂಟು ಸೆಲೆಕ್ಟ್ ಮಾಡಿರಿ. ಸೆಲೆಕ್ಟ್ ಮಾಡಿದ್ದಾದಮೇಲೆ ನೀವು ಆ ಅಕೌಂಟಿಗೆ ಇವಾಗ ಒಂದು ಫ್ರೀ ಫೈರ್ ID create ಆಗುತ್ತೆ. ಇಲ್ಲಿ ನೋಡ್ಬೋದು ಆಲ್ಮೋಸ್ಟ್ ಅಲ್ಲಿ ಇವಾಗ ಕ್ರಿಯೇಟ್ ಆಯ್ತು. ಬನ್ನಿ, ಈ ಥರ ಹೊಸದಾಗಿ ಕ್ರಿಯೇಟ್ ಆಗಿಂದ ಬರುತ್ತೆ. ಇದರಲ್ಲಿ ನೇಮ್ ಕೂಡ ನೀವು ಯಾವುದಾದ್ರೂ ಇಟ್ಕೋಬೋದು. ಈ ಅಕೌಂಟ್ ಹೊಸದಾಗಿ ಕ್ರಿಯೇಟ್ ಆಗಿರುತ್ತಲ್ಲ, ನೀವು ಏನಾದರೂ ಒಂದು ವೇಳೆ ಹಳೆ ID ಹಳೇದೇ ಹಾಕಿದರೆ ಆಲ್ಮೋಸ್ಟ್ ಅಲ್ಲಿ ಕ್ರಿಯೇಟ್ ಆಗಿದ್ದೇ ಇರುತ್ತೆ. ನೀವು ಏನಾದರೂ ಹೊಸ ಕ್ರಿಯೇಟ್ ಅಂದರೆ ಹೊಸ ID, ಹೊಸ ಅಕೌಂಟ್ ಏನಾದರೂ ನೀವು ಗೂಗಲ್ ಹೊಸ ಅಕೌಂಟ್ ಹಾಕಿದರೆ ಈ ಥರ ನೇಮ್ ಇಡಿ ಅಂತ ಹೇಳುತ್ತೆ ಫ್ರೀ ಫೈರ್ ಅಕೌಂಟಿಗೆ. ನಿಮಗೆ ಇಷ್ಟ ಬೇಕಾದಂಥ ನೇಮ್ನ ನೀವು ಇಟ್ಕೊಂಡು ಫ್ರೀ ಫೈರ್ನ ಸ್ಟಾರ್ಟ್ ಮಾಡ್ಬೋದು ಆಡೋಕ್ಕೆ ಗೂಗಲ್ ಅಕೌಂಟ್ಲಿಂದ. ಸರ್ ನಾವು ಈಗ ಇಷ್ಟೇ ನೆಕ್ಸ್ಟ್ ಗೋ ಅಂದರೆ ಇಷ್ಟು ಬ್ರೋ. ಓಕೆ, ಹೆಸರು ನಾನು ಇಟ್ಟಾಯಿತು. ನೆಕ್ಸ್ಟ್ ಗೋ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಸ್ಟಾರ್ಟ್ ಆಗುತ್ತೆ. ನೋಡ್ಬೋದು ನೀವು ಆಲ್ಮೋಸ್ಟ್ ಆಲ್ ID ಕೂಡ ಬಂತು. ಇಲ್ಲಿ ನೀವು ಸ್ಟಾರ್ಟ್ ಮಾಡ್ಬೋದು ಗೇಮ್ ಆಡಲು. ಇದು ಗೂಗಲ್ ಅಕೌಂಟ್ ಯಾವ ಥರ ನಾವು ಫ್ರೀ ಫೈರ್ ಅಕೌಂಟಿಗೆ ಕ್ರಿಯೇಟ್ ಮಾಡಿ ಕನೆಕ್ಟ್ ಮಾಡೋದು ಯಾವ ಥರ ಅಂತಂದು, ID create ಮಾಡೋದು ಅಂತ ಯಾವ ಥರ ಅಂತಂದು ಹೇಳ್ಕೊಟ್ಟಿದ್ದೀನಿ.
ನೋಡಿದ್ರಲ್ಲ ಯಾವ ಥರ ಕ್ರಿಯೇಟ್ ಮಾಡೋದು ಅಂತಂದು ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಟ್ಟಿದ್ದೀನಿ. ಯಾರು ಯಾರು ಕ್ರಿಯೇಟ್ ಮಾಡಿ ಆಡಬೇಕಂತ ಅಂದ್ಕೊಂಡಿದ್ದಾರೆ ಆಡ್ಬೋದು. ಹೊಸ ಅಕೌಂಟ್ ಮತ್ತು ಹಳೆ ಅಕೌಂಟ್ ನೀವೇನಾದರೂ ಇದ್ದರೆ ಕ್ರಿಯೇಟ್ ಮಾಡ್ಬೇಕಂತ ಅಂದ್ಕೊಂಡಿದ್ರೆ ಈ ಥರ
ಚೇಂಜ್ ಮಾಡ್ಕೊಂಡು ಆಡಿ ಅಂತ ಹೇಳ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.